ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನಿಮಗೂ Poori ಬಾಜಿ ಅಂದರೆ ಇಷ್ಟ ಏನ್ರಿ? ಅದರ Poori ಬಾಜಿ ಅಂದಮೇಲೆ ಅದಕ್ಕೆ ಮಾಡೋಕೆ ತುಂಬಾ ಟೈಮ್ ತೊಗೋತದತ್ತೀರಿ. ಇವತ್ತು ಕಡಿಮೆ ಸಮಯದಲ್ಲಿನೇ ಇದನ್ನು ಹೆಂಗೆ ಮಾಡ್ಕೊಳ್ದು ಅಂತ ಹೇಳಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ನಮಗೆ ಟೈಮ್ ಇಲ್ಲ, ಮಕ್ಳಿಗೂ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಕೊಡ್ಬೋದು, ಅಥವಾ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬರ್ತಾರಂದ್ರೆ ಅವಾಗ್ಲೂ ನೀವು ಈ ರೀತಿ ಮಾಡ್ಕೊಡ್ಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಒಂದು ಅರ್ಧ ಬಟ್ಲಾಗಷ್ಟ ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ ರೀ. ನೀವು ಇಲ್ಲಿ ಹಸಿ ಕೊಬ್ಬರಿ ಏನಾದರೂ ಹಾಕ್ಬೋದು. ಈ ಒಣ ಕೊಬ್ಬರಿ ಬಟ್ಟ ಸಿಪ್ಪೆ ತೆಗೆದು ತುರಿದಿರುವಂಥ ಕೊಬ್ಬರಿ ಅದ್ರಿ. ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ, ಅರ್ಧ ಸ್ಪೂನಾಗಷ್ಟೇ ಸೊಂಪನ್ನು ಹಾಕ್ತಾ ಇದ್ದೀನಿ. ಸೊಂಪು ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಒಂದು ಏಳು ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ ರೀ. ಗ್ರೇವಿ ಟೇಸ್ಟು ತುಂಬಾ ಚೆನ್ನಾಗಿ ಆಗ್ತದೆ ರೀ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೊಂಬರ್ತೀನಿ ರೀ. ನೋಡಿ, ಈಗ ರುಬ್ಬಿ ಇದು ಮಸಾಲೆ ರೆಡಿ ಆಗಿದ್ರೆ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಇಲ್ಲಿ ಕಡಾಯಿಗೆ ನಾನಿಲ್ಲಿ ಎರಡು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಐದು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ, ಒಂದು ನಾಲ್ಕು ಲವಂಗನ ಹಾಕ್ತಾ ಇದ್ದೀನಿ, ಒಂದು ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ ರೀ, ಒಂದು ಪಲಾವ್ ಎಲೆ ನೋಡಿ, ಒಂದು ಸ್ವಲ್ಪ ದಾಲ್ಚಿನ್ನಿಯನ್ನು ಹಾಕಿದ್ದೀನಿ ರೀ, ಒಂದು ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕಿದ್ದೀನಿ. ಇದೆಲ್ಲ ಮಸಾಲೆ ಫ್ರೈ ಆದಮೇಲೆ ಒಂದು ಈರುಳ್ಳಿಯನ್ನು ದಪ್ಪ ದಪ್ಪಾಗಿನೇ ಕಟ್ ಮಾಡಿ ಹಾಕಿದ್ದೀನಿ ರೀ. ಎರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಈರುಳ್ಳಿಯನ್ನು ಈಗ ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ್ರಿ. ನೋಡಿರಿ, ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕೊಂಡ್ರಿ. ಉಪ್ಪು ಹಾಕೋದ್ರಿಂದ ಏನಾಗ್ತದೆ, ಈರುಳ್ಳಿ ಬೇಗನೆ ಸಾಫ್ಟ್ ಆಗಿಬಿಡ್ತದೆ ರೀ. ನೋಡಿ, ಈರುಳ್ಳಿ ಈಗ ಸಾಫ್ಟ್ ಆಗಿದ್ರಿ. ಈಗ ಉಳಿದಿರೋ ಮಸಾಲೆಗಾಗಿ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾ ಇದ್ದೀನಿ ರೀ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಕೋತೀನಿ ರೀ. ನೋಡಿ, ನಾನಿಲ್ಲಿ ಇದ್ರ ಜೊತೆನೇ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೀನಿ ರೀ. ಅದು ಕ್ಲಿಪ್ಪು ಮಿಸ್ ಆಗ್ಯದ. ನೀವು ಒಂದು ಸ್ಪೂನ್ ಆಗಷ್ಟೇ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ರಿ. ಫ್ರೆಶ್ ಆಗಿ ಮಾಡಿರೋ ಹಾಕ್ರಿ, ಅಥವಾ ರೆಡಿಮೇಡ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನಾದ್ರೂ ಹಾಕಿರೋ ನಡೀತದೆ ರೀ. ಈಗ ಎರಡು ಟೊಮೆಟೊನ ಹಾಕಿಬಿಟ್ಟು ಆ ಮಸಾಲೆ ಜೊತೆ ಲೋ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡಿ ಒಂದು ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಮಸಾಲೆ ಜೊತೆ ಟೊಮೆಟೊನು ಏನಾಗಿದೆ ಬೇಯ್ದ. ಈಗ ಮಸಾಲೆ ಸೀದ್ ಹೋಗ್ಬಾರ್ದು ಅಂತ ಹೇಳಿ ಒಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕೋತೀನಿ ರೀ. ಈ ನೀರು ಕುದಿ ಬರಲಿ ರೀ. ನೋಡಿ, ಈಗ ಮಸಾಲೆ ಜೊತೆ ಈ ನೀರು ಕುದಿ ಬಂದಲ್ಲ, ಕುದಿ ಬಂದಮೇಲೆ ನಾನಿಲ್ಲಿ ಎರಡು ಆಲೂಗಡ್ಡೆ ಸ್ವಲ್ಪ ಬಟಾಣಿಯನ್ನು ಕುದಿಸಿಟ್ಕೊಂಡಿದ್ದೆ ರೀ, ಅದನ್ನೂ ಹಾಕ್ತಾಯಿದ್ದೀನಿ. ನೋಡಿ, ಆ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕೊಂಡ್ರಿ. ನೋಡಿ, ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಆ ಮಸಾಲೆಯನ್ನು ಹಾಕ್ತಾಯಿದ್ದೀನಿ ರೀ. ಈಗ ಇದಕ್ಕೆ ನೀರನ್ನು ಹಾಕ್ತೀನಿ ರೀ. ಗ್ರೇವಿ ಎಷ್ಟು ತೆಳು ಬೇಕು ಗಟ್ಟಿ ಬೇಕು ನೀವು ನೋಡಿ ಹಾಕೋರಿ ನೀರನ್ನು. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇಲ್ಲ ನಮ್ಗೆ ತೆಳು ಇಷ್ಟ ಅಂದ್ರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿನೂ ನೀರನ್ನು ಹಾಕೋರಿ, ಯಾಕಂದ್ರೆ ಆರದ ಮೇಲೂ ಗಟ್ಟಿ ಆಗ್ತಿರ್ತದೆ. ಲೋ ಫ್ಲೇಮ್ದಲ್ಲಿಟ್ಟನೆ ಎರಡು ನಿಮಿಷ ಆಗಷ್ಟು ಕುದಿಸಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದೈತಿ. ನೋಡಿ, ಇಷ್ಟೇ ತೆಳು ಸಾಕ್ರಿ, ಚೆನ್ನಾಗಿರ್ತದೆ. ನೋಡಿ, ಉಪ್ಪು ಒಂಚೂರು ಕಡಿಮೆ ಬಿದ್ದದ್ರಿ, ಇದಕ್ಕೆ ಉಪ್ಪನ್ನು ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡೀನಿ ರೀ. ನೋಡಿ, ಈಗ ಪಲ್ಯ ಅಂತೂ ರೆಡಿ ಆಗ್ಯದ್ರಿ. ನೋಡಿ, Poori ಜೊತೆ ಪಲ್ಯ ರೆಡಿ ಆಗ್ಯದ್ರಿ. ಇದನ್ನು ಮುಚ್ಚಿ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಹಂಗಿತ್ತಂದ್ರೆ ಈಗ ಪುರಿಯನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈ ಪುರಿಗೆ ನೋಡಿ, ಕಡಾಯಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ.
ನೋಡಿ, ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇನ್ನೊಂದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡ್ಕೊಂಡಿನ ಅರ್ಧ ಬಟ್ಲಾಗಷ್ಟೇ ರವೆಯನ್ನು ಹಾಕೋತಾ ಇದ್ದೀನಿ ರೀ. ಉಪ್ಪಿಟ್ಟು ರವೆಯನ್ನೇ ಹಾಕ್ರಿ. ನೋಡಿ, ಆ ರವೆಯನ್ನು ನೀರು ಜೊತೆ ಮಿಕ್ಸ್ ಮಾಡಿ ಈ ರೀತಿ ಕುದಿ ಬರ್ಬೇಕು ನೋಡಿರಿ. ಕುದಿ ಬಂದಮೇಲೆ ಯಾವ ಬಟ್ಲೆ ನೀರು ಹಾಕಿನಲ್ರಿ ಅದರಲ್ಲೇ ಎರಡು ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ ನಾನು. ನೋಡಿ, ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಆ ರವೆ ಜೊತೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಆ ರವೆ ಜೊತೆ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ. ನೋಡಿ, ರವೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಯದ್ರಿ. ಈಗ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಆ ಬಿಸಿದ್ರೊಳಗೆ ಹಿಟ್ಟು ಇನ್ನೂ ಚೆನ್ನಾಗಿ ಏನಾಗ್ತದೆ ರೀ, ಉಮ್ಗೊಯ್ದಂಗೆ ಆಗ್ತದೆ ರೀ. ಅದು ಉಮ್ಗೊಯ್ದು ಬಿಡ್ತದೆ ರೀ, ಅಂದ್ರೆ ಸ್ಟೀಮ್ ಆಗ್ತದೆ ರೀ. ನೋಡಿ, ಹತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಆದರೆ ತುಂಬ ಬಿಸಿ ಅದ ರೀ, ಒಂಚೂರು ಆರ್ಲಿ ರೀ, ಇದು ಮುಟ್ಟಷ್ಟರೇ ಆರ್ಬೇಕು ರೀ. ನೋಡಿ, ತುಂಬಾ ಬಿಸಿ ಇತ್ತು. ಈಗ ಒಂದು ಸ್ವಲ್ಪ ಆರ್ಯದ್ರಿ. ನಾನು ಇದನ್ನು ಹಿಡಿದ್ಬಿಟ್ಟು ನಾದ್ಬೋದು. ನೋಡಿ, ಆದಷ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿಯೇ ಪುರಿ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ನೋಡಿ, ಎಷ್ಟೋ ಸಲ ಮಕ್ಕಳ ಮನೇಲಿ ಬರ್ಡೇ ಪಾರ್ಟಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇರ್ತಾವ, ಅಥವಾ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬರೋರದಾರೋ ಅವಾಗೆಲ್ಲ ಮಾಡೋಕ್ಕಾಗಲ್ಲ ಅಂದ್ರೂ ಈ ರೀತಿ ನೀವು ಅಡ್ವಾನ್ಸ್ ಆಗಿ ಮಾಡಿಟ್ಕೋಬೋದು. ನೋಡಿ, ಆ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ, ಆದಷ್ಟು ಭಾರಾಗಿ ಚೆಂದಾಗಿ ನಾದ್ರಿ, ಗಟ್ಟಿಯಾಗಿಯೇ ಕಲ್ಸ್ಕೊರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೋಡಿ ಈ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ತೊಗೊಂಡೀನಿ ರೀ. ಹಿಟ್ಟನ್ನು ಕಲಸಿದ್ಮೇಲೆ ಇದನ್ನೇನು ನೆನೆಲಿಕ್ಕೆ ಇಡೋದಿಲ್ಲ ರೀ. ನೋಡಿ, ಹಾಗೇನೆ ಕಲಸಿದ್ಮೇಲೆ ಪುರಿಯನ್ನು ಮಾಡೇ ಬಿಡೋದ್ರಿ. ನೋಡಿ, ಇದೇ ರೀತಿಯೇ ಇರ್ಬೇಕು ನೋಡ್ರಿ. ಆದರೆ ಇದನ್ನು ಯಾವ ರೀತಿ ಫಸ್ಟನೇ ಸ್ಟೋರ್ ಮಾಡಿ ಇಟ್ಕೊಬೋದು ಅಂಥೇಳಿ ನಾನು ತೋರಿಸ್ತಾ ಇದ್ದೀನಿ ರೀ. ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ನೋಡ್ರಿ ನಾನು. ಯಾಕೆ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತಿದ್ದೀನಿ ಅಂತ ಹೇಳಿ ನಾನು ಆಮೇಲೆ ಹೇಳ್ತೀನಿ ರೀ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಳ್ಳಿಗಳನ್ನೇ ಮಾಡ್ಕೋತೀನಿ ನೋಡಿರಿ. ಇಲ್ಲ ಒಮ್ಮೆಲೆ ಈ ರೀತಿ ದೊಡ್ಡ ಉಳ್ಳಿ ಮಾಡಿಕೊಂಡು ಒಮ್ಮೆಲೆ ಲಟ್ಟಿಸ್ಬಿಟ್ಟು ಈ ರೀತಿ ಬಟ್ಲದಿಂದ ನೀವು ಕೊರೆದ್ಬಿಟ್ಟು ತೊಗೋಬೋದು ರೀ, ನಡೀತದೆ. ಒಮ್ಮೆಲೆ ನಿಮಗೆ ಎಷ್ಟು ಐದಾರು ಪುರಿ ಅಂತೂ ರೆಡಿ ಆಗ್ತಾವ್ರಿ. ಇಲ್ಲ ನಾನು ಈ ರೀತಿ ಸಣ್ಣ ಸಣ್ಣನೇ ಸಪ್ರೇಟಾಗಿಯೇ ಲಟ್ಟಿಸ್ಬಿಟ್ಟು ತೊಗೋತೀನಿ ನೋಡ್ರಿ ನಾನು. ನೋಡಿ, ಒಮ್ಮೆಲೆ ಈ ರೀತಿ ಉಳ್ಳಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ನೋಡಿ, ತುಂಬ ತೆಳುವೂ ಲಟ್ಟಿಸ್ಬಾರ್ದು, ತುಂಬ ದಪ್ಪನೂ ಲಟ್ಟಿಸ್ಬಾರ್ದು, ಆ ರೀತಿ ಲಟ್ಟಿಸ್ಕೊಂಡು ತೊಗೋಬೇಕ್ರಿ ಇದನ್ನು. ನೋಡಿ, ಈಗ ಇದನ್ನು ಹಿಟ್ಟು ಹಚ್ಚಿ ಲಟ್ಟಿಸ್ಬಿಟ್ಟು ತೊಗೋತೀನಿ ನೋಡ್ರಿ ನಾನು. ಇಲ್ಲ ಈ ರೀತಿ ಬೇಡ, ನಿಮ್ಮ ಕೈ ಹಿಡಿತದಂದ್ರೆ ನೀವು ಜಾಸ್ತಿ ಉಳ್ಳಿ ತೊಗೊಂಡು ಒಮ್ಮೆಲೆ ದೊಡ್ಡದು ಒಂದನ್ನೇ ಚಪಾತಿ ಥರ ಲಟ್ಟಿಸ್ಕೊಂಡ್ಬಿಟ್ಟು ಒಂದು ಒಂದೇ ಅಳತಿ ಬಟ್ಲಿಂದ ಅಥವಾ ಡಬ್ಬಿ ಮುಚ್ಚಳದಿಂದ ಕೊರೆದ್ಬಿಟ್ಟು ತೊಗೋಬೋದು ನೋಡ್ರಿ. ನೋಡಿ, ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ, ಇನ್ನೊಂದನ್ನು ಲಟ್ಟಿಸ್ಬಿಟ್ಟು ತೋರ್ತೀನಿ ನೋಡಿ. ನೋಡಿ, ತುಂಬ ತೆಳಗೂ ಲಟ್ಟಿಸಿಲ್ಲ, ಒಮ್ಮೆಲೆ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಆದರೂ ಇವು ಒಂದೊಂದು ಸ್ವಲ್ಪ ಒಂದು ಸೈಜ್ ಸಣ್ಣದು ದೊಡ್ಡದಾಗ್ಯದ, ಒಂದೇ ರೀತಿ ಇರ್ಲಿ ಅಂತ ಹೇಳಿ ನಾನು ಏನು ಮಾಡ್ತೀನಿ ರೀ, ಇದನ್ನು ಬಟ್ಲದಿಂದ ಕೊರೆದ್ಬಿಟ್ಟು ತೊಗೋತೀನಿ. ಇಲ್ಲ ಇದೇ ರೀತಿ ಇರಲಿ ಅಂದ್ರೂ ನಡೀತದೆ ರೀ, ಅದಕ್ಕೇನೇನಿಲ್ಲ. ನೋಡಿ, ಇವು ಒಂದೇ ರೀತಿ ಒಂದೇ ಸೈಜದಾಗಿ ಚೆನ್ನಾಗಿ ಕಾಣ್ತಾವೆ ನೋಡೋಕೆ.
ನೋಡಿ ಈ ರೀತಿ ನೋಡಿ. ಇದನ್ನ ಏನು ಮಾಡ್ತೀನಿ ರೀ, ಈಗ ನಾನು ಸ್ಟೀಮ್ ಮಾಡಾಕಿದ್ದೀನಿ. ಸ್ಟೀಮ್ ಮಾಡ್ಲಿಕ್ಕೆ ಇಡ್ಲಿ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಆಲ್ರೆಡಿ ಅದರಲ್ಲಿ ನೀರನ್ನು ಕಾಯ್ಲಿಕ್ಕಿಟ್ಟೀನಿ ರೀ. ನೋಡಿ ಈಗ ಇದನ್ನು ಸ್ಟೀಮ್ ಮಾಡಿಬಿಟ್ಟು ತೊಗೊಳೋಣ ರೀ. ನೋಡಿ ಅದಕ್ಕೆ ನಾನು ಈ ಇಡ್ಲಿ ಪ್ಲೇಟು ನಾನು ಸಣ್ಣದಾದ್ರೆ ಆ ಇಡ್ಲಿ ಪ್ಲೇಟ್ನಲ್ಲಿ ಹಿಡಿದಷ್ಟೇ ಸ್ವಲ್ಪ ಸ್ವಲ್ಪ ಹುಳ್ಳಿ ತೊಗೊಂಡು ಸಣ್ಣ ಸಣ್ಣ ನಾನು ಲಟ್ಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ನೋಡಿ ಇದನ್ನು ಹೈ ಫ್ಲೇಮ್ದಲ್ಲಿ ಒಂದೇ ನಿಮಿಷ ಆಗಷ್ಟೇ ಸ್ಟೀಮ್ ಮಾಡಿಬಿಟ್ಟು ತೊಗೋಬೇಕ್ರಿ. ಟೈಮ್ ಹಚ್ಚಿನೇ ಒಂದು ನಿಮಿಷ ಆಗಷ್ಟೇ ಸ್ಟೀಮ್ ಮಾಡಿರಿ. ನೋಡಿರಿ ಒಂದು ನಿಮಿಷ ಆಗ್ಯದ, ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿರಿ ಸ್ವಲ್ಪನೇ ಇನ್ನೂ ಅರ್ಧ ಬೇಯ್ದಿರ್ತಾವ್ರಿ ಇವು ಅಷ್ಟೇ. ನೋಡಿರಿ ಈಗ ಒಂಚೂರು ಆರ್ಲಿ ರೀ. ನೋಡಿ ನೋಡಿ ಇಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗ ಆರ್ಯಾವ್ರಿ. ಈ ರೀತಿ ನಿಮಗೆ ಯಾವಾಗ ಟೈಮ್ ಇರ್ತದಲ್ಲ ಅಥವಾ ನಾಳೆ ಏನೋ ಬರ್ಡೇ ಪಾರ್ಟಿ ಅದ, ಯಾರಾದರೂ ಸಡನ್ನಾಗಿ ಗೆಸ್ಟ್ ಬರ್ತಾರಂದ್ರೆ ನೀವು ಇದನ್ನು ಈ ರೀತಿ ಮಾಡಿಬಿಟ್ಟು ಜಿಪ್ಲಾಕ್ನಾಗ ಹಾಕಿಬಿಟ್ಟು ಫ್ರಿಜ್ನಲ್ಲಿ ಇಟ್ಟರು ನಡೀತದ್ರಿ. ನೀವೇನು ಯಾವಾಗ ಕರಿತೀರ ಅಂದಾಗ ಅವಾಗ ಒಂದು ಹತ್ತು ನಿಮಿಷ ಮುಂಚೆ ತೆಗೆದಿಟ್ಕೊಂಡ್ರೆ ನೀವು ಬೇಗನೆ ಒಂದು ಪಲ್ಯ ಮಾಡ್ಕೊಂಡ್ರೆ Poori ರೆಡಿ ಆಗ್ತಾವ್ರಿ. ನೋಡಿ ನಾನು ಇಲ್ಲಿ ಈ ರೀತಿ ಸಣ್ಣ ಸಣ್ಣ ಮಾಡೀನಿ. ಇಲ್ಲ ಚಾಣಿಯನ್ನು ಇಟ್ಕೊಂಡು ದೊಡ್ಡ ದೊಡ್ಡ ಅಥವಾ ಡೋಕ್ಲಾ ಪ್ಲೇಟ್ನಲ್ಲಿ ದೊಡ್ಡ ದೊಡ್ಡನು ಏನು ಮಾಡ್ಬೋದು ಮಾಡಿಬಿಟ್ಟು ಸ್ಟೀಮನ್ನು ಮಾಡ್ಬೋದು. ನೋಡಿರಿ ಈ ರೀತಿ ಸ್ಟೀಮ್ ಮಾಡಿ ಸ್ಟೋರ್ ಮಾಡಿಟ್ರೆ ನೀವು ಯಾವಾಗ ಬೇಕಾದ್ರೂ ಪುರಿಯನ್ನು ಕರೆದ್ಬಿಟ್ಟು ತಿನ್ಬೋದು ನೋಡ್ರಿ. ನೋಡಿ ತುಂಬಾ ಈಸಿಯಾಗಿರುವಂಥ ಪ್ರೊಸೀಜರ್. ಆವಾಗನೇ ಬಂದಮೇಲೆ ಹಿಟ್ಟು ಕಲಸಿ ಮಾಡೋದು ತುಂಬಾ ಟೈಮ್ ಹಿಡಿತದ್ರಿ. ತುಂಬ ಈಸಿಯಾಗಿರುವಂಥ ನೋಡ್ರಿ. ಇವು ಪುರಿಯನ್ನು ನಾನು ನಿಮ್ಗೆ ಕರೆದ್ಬಿಟ್ಟು ತೋರಿಸ್ತೀನಿ ನೋಡ್ರಿ. ನೋಡಿ ಗ್ಯಾಸು ಕ ನೋಡ್ರಿ, ಸಾರಿ ಎಣ್ಣೆನೂ ತುಂಬಾ ಚೆನ್ನಾಗಿ ನೋಡ್ರಿ ಹಾಕೋದ್ರೊಳಗನೆ Poori ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ. ಮತ್ತು ನೋಡ್ರಿ ಇದ್ರೊಳಗೆ ಸ್ವಲ್ಪ ಬೇಯ್ದಿರ್ತದಲ್ಲ ಹಿಟ್ಟು, ಬೇಗನೆ ಆ Poori ಕರೆದು ಬಿಡ್ತದೆ ನೋಡ್ರಿ. ನೋಡ್ರಿ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ, ಮತ್ತು ಎಣ್ಣೆನೂ ಹಿಡಿಯೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದವು Poori ನೋಡ್ರಿ. ಆ ರವೆಯಿಂದ ಕ್ರಿಸ್ಪಿನೂ ಇರ್ತಾವ ನೋಡಿ, ಎಷ್ಟು ಉಬ್ಬಿ ಎಷ್ಟು ಚೆನ್ನಾಗಿ ಬಂದವು ನೋಡ್ರಿ Poori. ತುಂಬಾ ಈಸಿಯಾಗಿರೋ ನೋಡ್ರಿ. ಈ ರೀತಿ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕ್ತೀರಾ, ಅಡ್ವಾನ್ಸ್ ಆಗಿ ಮಾಡಿಡ್ರಿ ಫ್ರಿಜ್ನಲ್ಲಿ. ಇನ್ನೇನು ಕರಿತೀರ ನೋಡಿ ಒಂದು ಹತ್ತು ನಿಮಿಷ ಮುಂಚೆನೇ ತೆಗೆದ್ಬಿಟ್ಟು ಈ ರೀತಿ ಪಲ್ಯ ಒಂದು ಮಾಡ್ಕೊಂಬಿಟ್ರೆ ನೀವು ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಬೋದು. ಅಥವಾ ನಿಮ್ಮಲ್ಲಿ ಯಾರಾದರೂ ಗೆಸ್ಟ್ ಬರ್ತಾರೆ, ಏನೋ ಬರ್ಡೇ ಪಾರ್ಟಿ ಅದಂದ್ರೆ ಈ ರೀತಿ ಮಾಡ್ಕೊರಿ ನೋಡಿ. ತುಂಬ ಈಸಿಯಾಗಿರುವಂಥ ಪ್ರೊಸೀಜರ್ ಇದು ನೋಡಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Poori ಮತ್ತು ಆಲೂ ಪೀಸ್ ಪಲ್ಯ ರೆಡಿ ಆಗಿದೆ ರೀ. ಮತ್ತು ಅಥವಾ ನೀವು Poori ಜೊತೆ ಯಾವ ರೀತಿ ಪಲ್ಯಗಳನ್ನ ಅಥವಾ ಕುರ್ಮಾನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ ತುಂಬಾ ಚೆನ್ನಾಗಿರೋ ರೆಸಿಪಿ ರೀ ಇದು. ಈ Poori ಮತ್ತು ಕುರ್ಮಾ ಅಥವಾ ಭಾಜಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ.